ನೋವು ನೋವು ಉರಿ.
ಯಲ್ಲಮ್ಮ, ಅಲ್ಲಿ ನೋಡು, ಯಾವುದೋ ಒಂದು ಹೆಂಗಸು ಅಳುತ್ತಿದ್ದಂತೆ ಕಾಣಿಸುತ್ತಿದೆ ಅಲ್ಲವೇ?
ಹೌದು ರೇಣುಕೆ.
ಬಾ ಯಲ್ಲಮ್ಮ, ನಾವು ಅಲ್ಲಿಗೆ ಹೋಗೋಣ. ನಮ್ಮಿಂದ ಆಗುವ ಸಹಾಯವನ್ನು ನಾವು ಮಾಡೋಣ.
ಬಾ ರೇಣುಕೆ.
ನೋವು ಉರಿ.
ಅಕ್ಕ, ಯಾಕೆ ಅಳ್ತಿದ್ದೀರಾ? ಏನಾದ್ರೂ ಸಮಸ್ಯೆನಾ?
ನೋಡಿ, ನಿಮಗೇನೇ ಸಮಸ್ಯೆ ಇದ್ದರೂ ನಾವು ಅದನ್ನು ಬಗೆಹರಿಸುವ ಪ್ರಯತ್ನವನ್ನು ಮಾಡುತ್ತೇವೆ. ನೋಡಿ, ನಿಮ್ಮ ಸಮಸ್ಯೆ ಏನೇ ಇದ್ದರೂ ಅದನ್ನು ನಮ್ಮ ಬಳಿ ಹೇಳಿಕೊಳ್ಳಬಹುದಲ್ಲವೇ? ಎಲ್ಲವನ್ನು ನಮ್ಮ ಬಳಿ ಹಂಚಿಕೊಳ್ಳಿ. ಕುಟುಂಬ ಕಲಹವೇನಾದರೂ ನಿಮ್ಮ ಕಣ್ಣೀರಿಗೆ ಕಾರಣವೇ?
ನನಗೆ ನಂದೇ ಆದ ಪುಟ್ಟ ಕುಟುಂಬನೇ ನನ್ನ ಪ್ರಪಂಚ. ನನ್ನ ಗಂಡ, ನನ್ನ ಮಗು, ಇಷ್ಟೇ ನನ್ನ ಲೋಕ. ನೋಡಿ ನೋಡಿ ನನ್ನ ಕತೆನ.
ಅಯ್ಯೋ, ಇದೇನಾಗಿದೆ ನಿಮಗೆ?
ಇದೇ ನನ್ನ ಸಮಸ್ಯೆ. ಹಲವಾರು ವೈದ್ಯರನ್ನ ಭೇಟಿ ಆದ್ವಿ, ಬೇಕಾದಷ್ಟು ಮನೆ ಮದ್ದು ಮಾಡಿದ್ವಿ, ಆದ್ರೂ ಏನು ಪ್ರಯೋಜನ ಆಗ್ಲಿಲ್ಲ. ಆ ಭಗವಂತ ನನ್ಗಿಂತ ಕಷ್ಟ ಕೊಡೋ ಬದಲು ಒಂದೇ ಸರಿ ಅವನ ಹತ್ರ ಕರ್ಸ್ಕೋಬಾರ್ದಿತ್ತ ಅನ್ಸುತ್ತೆ. ನನ್ ಗಂಡ ಮಗು ಆದ್ರೂ ನೆಮ್ಮದಿಯಾಗಿರ್ಬೋದಾಗಿತ್ತು.
ನೋಡಿ, ನೀವು ಹೀಗೆ ಅಳಬೇಡಿ. ನೀವು ಹೀಗೆ ರೋಧಿಸುವುದನ್ನು ನಮ್ಮಿಂದ ನೋಡಲಾಗುವುದಿಲ್ಲ.
ಅಕ್ಕ, ಮೊದಲು ನೀವು ಅಳೋದನ್ನ ನಿಲ್ಲಿಸಿ ಧೈರ್ಯವಾಗಿರಿ. ನಿಮ್ಮ ಪ್ರಯತ್ನ ನೀವು ಮಾಡ್ತಿದ್ದೀರಾ, ಅದಕ್ಕೆ ಪ್ರತಿಫಲನೂ ಸಿಕ್ಕೇ ಸಿಗುತ್ತೆ. ನಿಮ್ಗೆ ಈ ಕಾಯಿಲೆ ಇರ್ಬೋದು, ಎಷ್ಟೋ ವೈದ್ಯರು ಇದು ಗೊತ್ತಿಲ್ಲದಿರೋ ರೋಗ ಅಂತಾನೂ ಹೇಳಿರ್ಬೋದು, ಆದ್ರೆ ಅವ್ರ ಮಾತೆ ಕೊನೆ ಅಲ್ಲ. ನೀವು ನಿಮ್ಮ ಚಿಕಿತ್ಸೆನ ಮುಂದುವರಿಸಿ, ಫಲಾನ ಅದಕ್ಕೆ ಬಿಟ್ಬಿಡಿ.
ನೀವು ಈಗ ಆಡಿದ ಮಾತು ನಿಮ್ಮ ಗಂಡನಾಗಲಿ ಮಗುವಾಗಲಿ ಕೇಳಿಸಿಕೊಂಡರೆ ಅವರಿಗೆ ಎಷ್ಟು ನೋವಾಗುವುದಿಲ್ಲ ಹೇಳಿ. ನೀವು ಅವರಿಗಾಗಿ ಆದರೂ ಧೈರ್ಯವಾಗಿ ಈ ಕಾಯಿಲೆಯ ವಿರುದ್ಧ ಹೋರಾಡಲೇಬೇಕು. ನೀವು ಇದರಿಂದ ಹೊರಬರುತ್ತೀರಿ ಎನ್ನುವ ನಂಬಿಕೆಯನ್ನು ಇರಿಸಿಕೊಳ್ಳಿ. ಆಗ ಎಲ್ಲವೂ ಸರಿ ಹೋಗುತ್ತದೆ.
ಅಮ್ಮ, ನೀವು ಇಲ್ಲಿಯೇ ಇದ್ದೀರಿ, ಒಳ್ಳೆಯದೇ ಆಯಿತು. ನನಗೆ ಬಹಳ ಹಸಿವಾಗುತ್ತಿದೆ. ನೀವೇ ನಿಮ್ಮ ಕೈಯಾರೆ ತಿನ್ನಿಸಿ.
ನಿಲ್ಲು ರೇಣುಕೆ, ಇಷ್ಟು ಸಮಯ ಎಲ್ಲಿಗೆ ಹೋಗಿದ್ದೆ? ಏತಕ್ಕಾಗಿ ಹೋಗಿದ್ದೆ? ಏನು ನಿನ್ನ ಕತೆ? ಎಲ್ಲವನ್ನು ಹೇಳಿ ನಂತರ ಹೊರಡು.
ಇನ್ನೆಲ್ಲಿಗೆ ಹೋಗಲಿ ಅಪ್ಪ? ರಾಜ್ಯದ ತುಂಬೆಲ್ಲ ಓಡಾಡಿ ಜನರ ಕಷ್ಟ ಸುಖಗಳು ಹಾಗೂ ಅವರ ಪರಿಸ್ಥಿತಿಯನ್ನು ತಿಳಿದುಕೊಂಡು ಬಂದೆ.
ಈಗ ಅದರ ಅಗತ್ಯವಿಲ್ಲ. ಕಷ್ಟವಿದ್ದರೆ ಅವರೇ ನಿನ್ನ ಬಳಿ ಬರುತ್ತಾರೆ. ಆ ಕಾರಣಕ್ಕಾಗಿ ನೀನು ಹೊರಗೆ ಅಲೆದಾಡುವ ಅಗತ್ಯವಿಲ್ಲ.
ಅಧಿಕಾರ ಎಂದರೆ ಕೇವಲ ಆಜ್ಞೆ ಮಾಡುವುದೊಂದೇ ಅಲ್ಲ ಅಪ್ಪ, ಜನರಿಗೆ ಅದೊಂದು ಉತ್ತಮವಾದ ಸ್ಪಂದನೆ ಎನ್ನಿಸಬೇಕು. ಹಾಗೆ ಆಗಬೇಕು ಎಂದರೆ ನಾವು ಅವರ ಜಾಗಗಳಿಗೆ ಹೋಗಿ ಅವರ ಬದುಕು ಹೇಗಿದೆ ಎಂದು ತಿಳಿದುಕೊಳ್ಳಬೇಕಲ್ಲವೇ?
ನನಗೆ ಉಪದೇಶ ಮಾಡಲು ಬರಬೇಡ ರೇಣುಕೆ.
ಇದು ಉಪದೇಶವಲ್ಲ ಅಪ್ಪ, ನನಗೆ ತಿಳಿದಿದ್ದನ್ನು ನಾನು ಹೇಳುತ್ತಿದ್ದೇನೆ ಅಷ್ಟೇ.
ರೇಣುಕೆ, ನಿನ್ನ ಮಾತು ಅತಿಯಾಗುತ್ತಿದೆ. ನಾನು ಗಮನಿಸುತ್ತಲೇ ಇದ್ದೇನೆ. ಇತ್ತೀಚೆಗೆ ನೀನು ಹೊರಗೆ ಕಾಲ ಕಳೆಯುವುದೇ ಹೆಚ್ಚಾಗಿದೆ. ರೇಣುಕೆ, ಸಮಸ್ಯೆಗಳು ಅರಮನೆಯಲ್ಲಿಯೂ ಇರುತ್ತದೆ. ಅದನ್ನು ಪರಿಹರಿಸಲು ನೀನು ಇಲ್ಲಿಯೂ ಇರಬೇಕಾಗುತ್ತದೆ.
ಏನು, ರೇಣುಕೆ ಇಂದೂ ಅವನನ್ನು ಭೇಟಿಯಾದಳೆ?
ಹೌದು, ಅವರಿಬ್ರು ಜೊತೆಲಿರೋದನ್ನ ನಾನೇ ನನ್ನ ಕಣ್ಣಾರೆ ನೋಡ್ಕೊಂಡು ಬರ್ತಾ ಇದ್ದೀನಿ. ನನಗೆ ಯಾಕೋ ಅವರಿಬ್ರು ಪ್ರೀತಿ ಮಾಡ್ತಿದ್ದಾರೆ ಅಂತಾನೆ ಅನ್ನಿಸ್ತಾ ಇದೆ.
ಪ್ರೀತಿಯೇ? ಏನು ಹೇಳುತ್ತಿದ್ದೆ ಕೌಶಿಕಿ ನೀನು?
ಹೌದು ಮಹಾರಾಣಿ ಅವರೇ, ಯಾರಾದ್ರೂ ಯಾಕೆ ದಿನ ಒಬ್ಬನ್ನೇ ಭೇಟಿ ಮಾಡ್ತಾರೆ ಹೇಳಿ? ಹಾಗಾಗ್ತಿದೆ ಅಂದ್ರೆ ಅವರಿಬ್ರ ಮಧ್ಯ ಏನೋ ನಡೀತಿದೆ ಅಂತ ತಾನೇ ಅರ್ಥ.
ಕೌಶಿಕಿ, ಭೇಟಿ ಮಾಡಿದ ಕೂಡಲೇ ಅಥವಾ ಮಾತನಾಡಿದ ಕೂಡಲೇ ಅವರಿಬ್ಬರ ಮಧ್ಯೆ ಏನೋ ಇದೆ ಎಂದುಕೊಳ್ಳಲು ಸಾಧ್ಯವಿಲ್ಲ. ಯಾರಿಗೆ ಗೊತ್ತು, ಯಾರೊಂದಿಗೋ ಸೇರಿ ನನ್ನ ವಿರುದ್ಧ ಪಿತೂರು ಮಾಡುತ್ತಿರಬಹುದಲ್ಲವೇ?
ಪಿತೂರಿನೂ ಇಲ್ಲ, ಮಣ್ಣು ಇಲ್ಲ. ನಾನು ಹೇಳ್ತಿರೋದೇ ನಿಜ. ಯಾರ್ದೋ ವಿರುದ್ಧ ಪಿತೂರಿ ಮಾಡ್ಬೇಕು ಅಂತ ಅನ್ಕೊಂಡವ್ರು ಅವ್ರ ಜೊತೆಗೆ ಹಲ್ ಬಿಟ್ಕೊಂಡು ಮಾತಾಡ್ತಿರಲ್ಲ. ಇವಳು ಕಿಲ ಕಿಲ ಅಂತ ನಗಾಡ್ತಿದ್ಲು, ಅವನು ಕಣ್ಣಲ್ಲೇ ನುಂಗೋ ಹಾಗೆ ನೋಡ್ತಿದ್ದ. ನಾನ್ ನೋಡಿದ ಪ್ರಕಾರ ಅವರು ಒಬ್ರನ್ನೊಬ್ರು ಪ್ರೀತಿಸ್ತಿದ್ದಾರೆ.
ರೇಣುಕೆ ಯಾರನ್ನೋ ಪ್ರೀತಿಸುವಷ್ಟು ಮುಂದುವರಿಯಲು ಹೇಗೆ ಸಾಧ್ಯ?
ಅವನು ಸಾಮಾನ್ಯದವನು ಅಂತ ಅನ್ನಿಸ್ತಾನೆ ಇಲ್ಲ ಮಹಾರಾಣಿ ಅವರೇ. ಅವನೆಲ್ಲೋ ವಿಹಾರಕ್ಕೆ ಅಂತ ಈ ಪ್ರದೇಶಕ್ಕೆ ಬಂದಿರ್ತಾನೆ. ಯುವರಾಣಿಯವರು ಮೂರ್ ಹೊತ್ತು ಕಾಡು ಮೇಡು ಅಂತ ಅಲಿತಿರ್ತಾರೆ. ಅವ್ರಿಲ್ಲಿಗೆ ಬಂದಾಗ ಭೇಟಿಯಾಗಿ ಒಬ್ರನ್ನೊಬ್ರು ಇಷ್ಟಪಡ್ತಿರ್ಬಹುದು.
ಕೌಶಿಕಿ, ಇದು ಒಳ್ಳೆ ಸುದ್ದಿಯೇ. ಇಷ್ಟೂ ದಿನ ಯಲ್ಲಮ್ಮನನ್ನು ಭೇಟಿಯಾಗಲು ರೇಣುಕೆ ಕಾಡಿಗೆ ಹೋಗುತ್ತಿದ್ದಾಳೆ ಎಂದುಕೊಂಡಿದ್ದೆ. ಆದರೆ ವಿಷಯ ಬೇರೆಯೇ ಇದೆ ಎಂದಾಯಿತು. ಅವಳಿಷ್ಟು ಮೆರೆಯುವುದಕ್ಕೆ ಕಾರಣ ಅದಾವುದೋ ರಾಜ ತನ್ನೊಂದಿಗಿದ್ದಾನೆ ಎನ್ನುವ ಧೈರ್ಯದಿಂದಲೂ ಇರಬಹುದು. ಆದರೆ ಅವನ್ಯಾರು ಎನ್ನುವುದನ್ನು ನಾನು ತಿಳಿದುಕೊಳ್ಳಬೇಕು.
ಇಷ್ಟೆಲ್ಲ ಹೇಳಿದ್ದೀನಿ, ಈಗ ನಾನು ಈ ವಿಷಯ ತಿಳ್ಕೋಬೇಕು ಅಂದ್ರೆ ಹೋಗಿ ಅವ್ರ ಹತ್ರನೇ ಕೇಳಬೇಕಾಗತ್ತೆ. ಯುವರಾಣಿ ಹತ್ರ ಹೇಗೇ ಕೇಳಿದ್ರು ನಾನು ಅವ್ರನ್ನ ಹಿಂಬಾಲಿಸ್ತಿದ್ದೀನಿ ಅಂತ ಖಂಡಿತ ಅನುಮಾನ ಬರುತ್ತೆ. ಅದಕ್ಕೆ ಇದು ಒಂದು ವಿಷಯದಲ್ಲಿ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ.
ಅದರ ಬಗ್ಗೆ ನೀನು ಯೋಚಿಸಬೇಡ ಕೌಶಿಕಿ. ಅದಕ್ಕೆ ಈಗಾಗಲೇ ಬೇರೆ ವ್ಯವಸ್ಥೆಯಾಗಿದೆ. ಅವನ್ಯಾರು ಎನ್ನುವುದನ್ನು ನಾನೇ ತಿಳಿದುಕೊಳ್ಳುತ್ತೇನೆ.
ಆ ಜಮದಗ್ನಿ, ನನಗೊಂದು ಸ್ಥಳ ತಿಳಿದಿದೆ. ನಾವು ಅಲ್ಲಿಯೇ ಹೋಗೋಣ. ಅಲ್ಲಿ ನಮ್ಮನ್ನು ಯಾರು ನೋಡುತ್ತಾರೋ ಎನ್ನುವ ಭಯವಿರುವುದಿಲ್ಲ, ಸಮಸ್ಯೆಯೂ ಆಗುವುದಿಲ್ಲ.
ಅಂತಹ ಸ್ಥಳ ಇಲ್ಲಿ ಯಾವುದಿದೆ ರೇಣುಕೆ?
ನೀನೇ ಆ ಸ್ಥಳವನ್ನು ನೋಡುವೆಯಂತೆ. ಒಂದು ಕ್ಷಣ ಇಲ್ಲಿಯೇ ಇರು, ಬರುತ್ತೇನೆ. ಜಮದಗ್ನಿ, ನಾನು ಸುತ್ತಲೂ ಒಮ್ಮೆ ನೋಡಿದೆ, ಇಲ್ಲಿ ಯಾರೂ ಇಲ್ಲ. ಬಾ.
ರೇಣುಕೆ, ಇಲ್ಲಿಗೇಕೆ ಕರೆದುಕೊಂಡು ಬಂದೆ?
ಈ ಸ್ಥಳ ನನ್ನ ಮನಸ್ಸಿಗೆ ಬಹಳ ಹತ್ತಿರವಾದದ್ದು ಜಮದಗ್ನಿ. ಈ ಇಡೀ ಅರಮನೆಯಲ್ಲಿ ನಾನು ಮುಕ್ತವಾಗಿ ಯೋಚಿಸಲು ಹಾಗೂ ನನ್ನ ಮನಸ್ಸಿನ ಮಾತುಗಳನ್ನು ಆಡಲು ಇದೇ ಆಪ್ತವಾದ ಸ್ಥಳ ಎನಿಸಿತು. ಸುತ್ತಲಿನ ಪರಿಸರದ ಅಂದ ಸವಿಯುತ್ತಾ ನಾನು ಇಲ್ಲಿಯೇ ಕುಳಿತಿರುತ್ತಿದ್ದೆ. ಯಾರೇ ಬಂದು ಕರೆದರೂ ನನಗೆ ಹೋಗುವ ಮನಸ್ಸೇ ಆಗುತ್ತಿರಲಿಲ್ಲ ಗೊತ್ತೇ?
ಹೌದೇ? ಅಂತಹ ವಿಶೇಷವೇನಿದೆ ಇಲ್ಲಿ?
ವಿಶೇಷವೇನಿಲ್ಲ ಜಮದಗ್ನಿ, ಆದರೆ ಕೆಲವು ವಿಷಯಗಳು ಹಾಗೇ ಅಲ್ಲವೇ? ಮನಸ್ಸಿಗೆ ಹತ್ತಿರವಾದಾಗ ಅದನ್ನು ದೂರವಿಡಲು ಬಹಳ ಕಷ್ಟವಾಗುತ್ತದೆ. ನಾನು ಇದೇ ಜಾಗದಲ್ಲಿ ಎಷ್ಟೋ ಬಾರಿ ಸಂತೋಷಪಟ್ಟಿದ್ದೇನೆ, ದುಃಖ ಉಮ್ಮಳಿಸಿದಾಗ ಕಣ್ಣೀರು ಸುರಿಸಿದ್ದೇನೆ, ಮೌನ ಮೀರಿದ ದನಿಯಾಗಿದ್ದೇನೆ. ಅದೂ ಅಲ್ಲದೆ ಈಗ ನೀನು ನನ್ನೊಂದಿಗೆ ಇದ್ದೀಯ, ಅದಕ್ಕಾಗಿ ಈ ಜಾಗ ಇನ್ನಷ್ಟು ಇಷ್ಟ.
ನಿನ್ನ ಮಾತನ್ನು ಕೇಳುತ್ತಿದ್ದರೆ ನನಗೂ ಈ ಜಾಗ ವಿಶೇಷವೆಂದೆನಿಸುತ್ತಿದೆ ರೇಣುಕೆ.
ಹೌದು, ಒಂದು ತರದ ನೆಮ್ಮದಿ ಈ ಜಾಗದಲ್ಲಿ ಇದೆ. ಮೊದಲೆಲ್ಲ ನಾನು ಈ ಜಾಗಕ್ಕೆ ಹೆಚ್ಚಾಗಿ ಬರುತ್ತಿದ್ದೆ, ಆದರೆ ನಂತರ ಬರಲು ಸಾಧ್ಯವೇ ಆಗಲಿಲ್ಲ. ಈಗ ನೋಡು, ನಿನ್ನೊಂದಿಗೆ ಈ ಜಾಗಕ್ಕೆ ಮತ್ತೊಮ್ಮೆ ಬರುವಂತಾಯಿತು. ಜಮದಗ್ನಿ, ನಿನ್ನ ಬಳಿ ಒಂದು ಮಾತು ಕೇಳಬಹುದೇ?
ಕೇಳು ರೇಣುಕೆ.
ನಾವು ಈಗ ಹೇಗೆ ಇಷ್ಟೊಂದು ಒಮ್ಮತದಿಂದ ಒಮ್ಮನಸ್ಸಿನಿಂದ ಇದ್ದೇವೋ ಅದೇ ರೀತಿ ನಮ್ಮ ಮುಂದಿನ ದಿನಗಳಲ್ಲಿಯೂ ಹೀಗೇ ಇರುತ್ತೇವೆ ಅಲ್ಲವೇ?
ಇದೇಕೆ ಹೀಗೆ ಕೇಳುತ್ತಿದ್ದೀಯ ರೇಣುಕೆ? ನಿನಗೆ ಅದರಲ್ಲಿ ಏನಾದರೂ ಸಂಶಯವಿದೆಯೇ?
ಎಲ್ಲಿ ಹುಡುಗ ಹುಡುಗಿ ಜಾತಕ ಕೊಡಿ.
ತಗೊಳ್ಳಿ. ಆದಷ್ಟು ಬೇಗ ಒಳ್ಳೆ ಮುಹೂರ್ತ ಯಾವ್ದಿದೆ ಅಂತ ನೋಡಿ ಹೇಳಿ, ಬೇಗ ಮದ್ವೆ ಆಗ್ಬಿಡ್ಬೇಕು.
ಭವಾನಿ, ನೀನು ಯಾಕೆ ಆ ಥರ ಮಾಡ್ತೀಯಾ? ಇದ್ರೆ ಅವರೇ ಹೇಳ್ತಾರೆ ಬಿಡು.
ಇಬ್ರದ್ದು ಜಾತಕ ನೋಡ್ತಾ ಇದ್ರೆ
ನಮ್ಗೆ ನೀ ಜಾತಕ ಎಲ್ಲ ಹೊಂದಾಣಿಕೆ ಆಗ್ಬೇಕಂತ ಏನಿಲ್ಲ, ಹುಡ್ಗ ಹುಡ್ಗಿ ಆಗ್ಲೇ ಒಪ್ಕೊಂಡಿದ್ದಾರೆ. ಮದ್ವೆಗೆ ಒಂದ್ ಒಳ್ಳೆ ಮುಹೂರ್ತ ಸಿಕ್ಕಿದ್ರೆ ಸಾಕು.
ಹಾ, ನೀವು ಕೇಳಿದಾಗೆ ಒಂದು ಒಳ್ಳೆ ಮುಹೂರ್ತ ಇದೆ. ಇನ್ನು ಹತ್ತೇ ದಿನದಲ್ಲಿ ಇಬ್ಬರು ನಕ್ಷತ್ರಕ್ಕೂ ಹೊಂದಿಕೆ ಆಗೋ ತಾರಾನುಕೂಲ ಕೂಡ ಬರ್ತಾ ಇದೆ. ಈ ಜಾತಕಗಳು ಚೆನ್ನಾಗಿ ಹೊಂದಾಣಿಕೆ ಆಗ್ತಾ ಇದ್ದಾವೆ, ಯಾವ ಸಮಸ್ಯೆನೂ ಇಲ್ಲ.
ಏನು, ಇನ್ನು ಹತ್ತು ದಿನಕ್ಕೆ ಮುಹೂರ್ತನ?
ಹೌದು, ಅದು ಬಿಟ್ಟರೆ ಇನ್ನು ಮೂರು ಮಾಸ ಯಾವ ಮುಹೂರ್ತನೂ ಇಲ್ಲ.
ಅಯ್ಯೋ, ಮೂರ್ ತಿಂಗಳೆಲ್ಲ ಕಾಯಕ್ ಆಗದೇ ಇಲ್ಲ. ಹತ್ತು ದಿನ ಆದ್ರೆ ಅವಾಗ್ಲೇ ಮಾಡ್ಬೋದು ಅಲ್ವೇನ್ರಿ?
ಅದು ಹೇಗಾಗತ್ತೆ? ಎಷ್ಟೆಲ್ಲ ತಯಾರಿ ಮಾಡ್ಕೋಬೇಕು, ಜನನ ಕರಿಬೇಕು, ತೋರಣ ಮಂಟಪ ಎಲ್ಲ ಆಗಬೇಕು, ಇದ್ರ ಮಧ್ಯೆ ಹತ್ತಾರು ಶಾಸ್ತ್ರ ಆಗಬೇಕು. ಇಷ್ಟು ಕಡಿಮೆ ಅವಧಿಲಿ ಎಲ್ಲಾಗತ್ತೆ?
ಯಾಕ್ರಿ ಆಗಲ್ಲ? ಎಲ್ಲ ಆಗತ್ತೆ. ನಮ್ಗೇನ್ ದೂರದ ಸಂಬಂಧಿಗಳು ಅಂತ ಯಾರಾದ್ರೂ ಇದ್ದಾರಾ? ಅಕ್ಕಪಕ್ಕದವ್ರನ್ನ ಕರೆಯೋದು ಎಷ್ಟೊತ್ತಿನ ಕೆಲ್ಸ? ಬಾಕಿ ಕೆಲಸ ಮಾಡೋದಕ್ಕೆ ಊರವರಿನ ಸಹಕಾರ ಹೇಗೂ ಇರುತ್ತೆ.
ಎಷ್ಟೇ ಸಹಕಾರ ಇದ್ರೂ ಸಮಯ ಹಿಡದೇ ಹಿಡಿಯುತ್ತೆ.
ಅದೇನ್ ದೊಡ್ಡ ವಿಷಯ ಅಲ್ಲ ರೀ. ಇವತ್ತಿಂದಾನೆ ಅಲ್ಲ ಅಲ್ಲ ಈಗ್ಲಿಂದಾನೆ ಎಲ್ಲ ಕೆಲಸ ಶುರು ಮಾಡ್ಕೊಂಡ್ರೆ ಆಯ್ತು. ಶುಭ ಕಾರ್ಯ ಆದಷ್ಟು ಬೇಗ ಆದ್ರೆ ಒಳ್ಳೇದು. ಪುರೋಹಿತ್ರೆ, ಆದಷ್ಟು ಬೇಗ ಮದುವೆಗೆ ಒಂದ್ ಒಳ್ಳೆ ಲಗ್ನ ಬರ್ದ್ಬಿಡಿ.
ಹೌದು ಹೌದು, ಇದರಲ್ಲಿ ನೀನೇ ಶ್ರೇಷ್ಠಳು ಎನ್ನುವುದನ್ನು ಮತ್ತೆ ಸಾಬೀತುಪಡಿಸಿದೆ ರೇಣುಕೆ.
ಮತ್ತೊಮ್ಮೆ ಎಂದರೆ? ಈ ಮೊದಲು ನಾನ್ಯಾವಾಗ ನಿನ್ನೊಂದಿಗೆ ಕತ್ತಿ ಹಿಡಿದು ಹೋರಾಡಿದೆ?
ಯುವರಾಣಿಯವರು ಇಷ್ಟು ಬೇಗ ಮರೆತರೆ ಹೇಗೆ? ನಮ್ಮ ಆಶ್ರಮದ ಜಾಗದಲ್ಲಿ ಹಿಂದೊಮ್ಮೆ ನನ್ನ ತಂದೆಯವರು ನನ್ನ ಶಕ್ತಿಯ ಪ್ರದರ್ಶನಕ್ಕೆ ಏರ್ಪಡಿಸಿದ್ದಾಗ ನೀವು ನನ್ನ ವಿರುದ್ಧ ಹೋರಾಟಕ್ಕಿಳಿದು ಇದೇ ಕತ್ತಿ ವರಸೆಯಲ್ಲಿ ನನ್ನನ್ನು ಸೋಲಿಸಿದ್ದು ನಿಮಗೆ ನೆನಪಿಲ್ಲವೇ?
ಓ, ಅದೇ, ನೀನು ಅದೆಲ್ಲವನ್ನು ಮರೆತು ಬಿಡು ಎಂದು ನಾನು ಹೇಳಿರಲಿಲ್ಲವೇ? ಅಂದು ನನ್ನಿಂದ ನಿನಗೆ ಅವಮಾನವಾಗಿತ್ತು. ಅದಕ್ಕಾಗಿ ನಾನೇ ನಿನ್ನ ಬಳಿ ಕ್ಷಮೆಯೂ ಕೇಳಿದ್ದೇನೆ. ಆದರೆ ನೀನು ಅದನ್ನು ಇನ್ನೂ ಮರೆತಿಲ್ಲ. ಇದರ ಅರ್ಥ ನಿನಗೆ ನನ್ನ ಮೇಲೆ ಬೇಸರವಿದೆ ಎಂದಾಯಿತು.
ಆಗ ನಮ್ಮಿಬ್ಬರ ನಡುವೆ ಇಷ್ಟು ಸಲುಗೆ ಇರಲಿಲ್ಲ ರೇಣುಕೆ. ಹಾಗೆ ನಾನು ಯಾರೊಂದಿಗೂ ಸೋಲಬಾರದು ಎನ್ನುವ ಹಠವೂ ಇತ್ತು. ಆದರೆ ಈಗ ಹಾಗಿಲ್ಲ ರೇಣುಕೆ. ನಿನ್ನ ಎದುರು ನಾನು ಯಾವ ವಿಚಾರದಲ್ಲಿ ಬೇಕಾದರೂ ಸೋಲಲು ಸಿದ್ಧನಿದ್ದೇನೆ.
ಇಲ್ಲ ಜಮದಗ್ನಿ, ನೀನು ಯಾರೆದುರು ಯಾವುದರಲ್ಲಿಯೂ ಸೋಲೊಪ್ಪಿಕೊಳ್ಳಬಾರದು. ಅದು ಹಠದಿಂದಲ್ಲ, ನಿನ್ನ ಶಕ್ತಿ ಸಾಮರ್ಥ್ಯದಿಂದ ಎಲ್ಲರನ್ನೂ ಸೋಲಿಸಬೇಕು.
ಅನುಮಾನವೇ ಬೇಡ ರೇಣುಕೆ. ಆದರೆ ನಿನ್ನ ಎದುರು ಸೋಲುವುದು ಬಿಟ್ಟರೆ ನನಗೆ ಬೇರೆ ದಾರಿಯೇ ಇಲ್ಲ.